ನಮ್ಮ ಬ್ಯಾಂಕ್ ಏನೈತಿ ನೋಡಿದ, ಗುದ್ದಪ್ಪ ಸಿದ್ದಪ್ಪ ಬ್ಯಾಂಕ್ ಸೆಂಟರ್.
ಹಾ. ಹಾ, ಉಪಯೋಗ ಇಲ್ಲ.
ಬರ್ತಾ ಉಪಯೋಗ ಇಲ್ಲ, ಬರ್ತಾರ ಲೋನ್ ಇಸ್ಕೊಂತಾರ ಹೊಕ್ಕಾರ.
ಹಾ.
ಹೊಳ್ಳಿ ನಾವ್ ಅವ್ರ ಮನಿಗ್ ನಾಯಿಗತ್ತೆ ಹೋಗ್ಬೇಕು ನೋಡಪ್ಪ.
ಹೋದ ವರ್ಷ ಒಬ್ಬಾಕಿ ಆಂಟಿ 2 ಲಕ್ಷ ರೂಪಾಯಿ ತಗೊಂಡಾಳ, ಮನಿ ಬಿಟ್ಟು ಹೋಗ್ಬಿಟ್ಟಾಳ.
ಹಾ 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 ಹಿಂಗಾದ್ರೆ ಯಾರ ಮಂತ್ ಕೇಳ್ಬೇಕು ನಾವು?
ಹಾ, ಈಗ ನಾನ ತುಂಬೇಕದ.
ವಾ, ಹಿಂಗ ಆಗೋದಕ್ಕ ನೋಡ. ಇವತ್ ಹೆಂಗಾರ ಮಾಡೋಣ, ಇವತ್ ಎಷ್ಟ್ ಮನಿ ಅಕ್ಕಾವ?
ಎಲ್ಲಾರ ಮನಿಗ್ ಹೋಗಿ ಕೇಳ್ಬಿಡು, ಕೊಡು ಮಟ ಅಲ್ಲೇ ಕುಂತ್ ಬಿಡು.
ಹಾ, ಅಂಗಡಿ ಇದ್ರ ಅಲ್ಲೇ ಕುಂದ್ರೋಣ.
ಹಾ ಹಾ, ಕೊಡಬೇಕು.
ಒಟ್ ಇವತ್ ಕೊಡಬೇಕಂದ್ರ ಕೊಡಬೇಕ. ಬಾ ಹಂಗಾರ ನೋಡೋಣ ಎಷ್ಟ್ ಆಕತಿ ಇವತ್. ಬಾ ಇಲ್ಲಿ ನೋಡಿಲ್ಲಿ, ಪೆನ್ ಟೋಪನ್ ಸದ್ಯಕ್ಕಿಲ್ಲ. ಯಾಕೆ ಹೇಳ? ನಾನು ಸಿಂಗಲ್, ಪೆನ್ನು ಸಿಂಗಲ್.
ಹಂಗ ದೋಸ್ತ, ನಮ್ಮ ಏರಿಯಾ ಅಂತ ಬಂತ ಅಟ್ಯಾಕ್ ಮಾಡು ಬಾಯ್.
ಸ್ಟಾರ್ಟ್ ಮಾಡೋಣ. ಒಂದೇಕ್ ಇಲ್ಲಿ ಅಂಗಡಿ ಹೋಗೋಣ.
ಹಾ, ಅಂಗಡಿ ಹೋಗ್ ಬಾಕಿ.
ಎಲ್ಲಿ? ಇಲ್ಲಿ ಇಲ್ಲಿ ಕೇಳೋಣ ಒಂದೇಕ.
ಹಾ, ಇಲ್ಲೇ. ಹಾ.
ಯಪ್ಪ, ಇವ್ರ್ಯಾಕ್ ಬಂದ್ರಿ ಇಲ್ಲಿ? ಅಯ್ಯೋ ಶಿವನೇ, ಇವ್ರ್ಯಾಕ್ ಬರತಾರ? 2 ಲಕ್ಷ ರೂಪಾಯಿ ಸಾಲ ತಗೊಂಡು 4-5 ತಿಂಗಳಾತು, ಬಡ್ಡಿನ ಕಟ್ಟಿಲ್ಲ. ಇವತ್ತು ಬಡ್ಡಿ ವಸೂಲಿ ಮಾಡ್ಕೊಂಡು ಹೊಕ್ಕಾರೇನ? ನಂಗ್ ಕೈಯಾಗಾರ ರೊಕ್ಕಿಲ್ಲ ಯವ್ವ, ಏನ್ ಮಾಡ್ಲಿ ನಾನು? ಇವ್ರಿಗೆ ಏನ್ ಹೇಳ್ ಕಳಿಸ್ಲಿಕ್ಕೆ ಗೊತ್ತಾಗೋಲ್ತ ನನಗ. ಎದಕ್ ಬಂದಾರ ಏನೈತಿ? ಇಲ್ಲಿ ಬರ್ಬಾರ್ದಪ್ಪ, ಬಾಜು ಮನಿ ಬಂದಾರೇನ?
ಮಲ್ಲ ಅಕ್ಕಾರೆ
ಮಲ್ಲವಂಟಿ.
ಅಂಟಿ ಸುಮ್ನೆ ರೋ ಮಾರ, ಮತ್ ಲೋನ್ ಕೊಳ್ಳಾರ್ದ ಹಂಗ ಹೋಗಿರೋರ್ರೆ. ಅಕ್ಕಾರೆ ಅದಿರಿಲ್ರಿ ಯಾರ ಅಂಗಡ್ಯಾಗ?
ಅಕ್ಕಾರೆ. ಯಾರು ಕಾಣವಲ್ರಲ್ಲಿ.
ಅಯ್ಯಯ್ಯೋ, ನನ್ನ ಅಂಗಡಿಗೆ ಬಂದಾರ ಇವ್ರು ಮುಂಜಾನೆ. ನಾ ಏನ್ ಮಾಡ್ಲಿ ಯವ್ವ, ಈಗ ಇನ್ನೂ ಬೋನ್ಗಿ ಸತ್ಯಕ್ಕಾಗಿಲ್ಲ. ಮೊದ್ಲ ಗೊತ್ತಿದ್ರಿ ಇವತ್ ತೆಗಿತೇ ಇದ್ದಿಲ್ಲ ಯವ್ವ ನಾನು.
ಇಲ್ರಿ ಯಾರ ಅಂಗಡ್ಯಾಗ? ಏ ಡಬ್ಬಿ ತೋಲೆ ಅವನ, ಡಬ್ಬಿ ತೊಗೊಳಕ ನೋಡ್ರಿ ಹಂಗಾರ ನಾವ. ತಗೋಲೆ ಡಬ್ಬಿ, ಡಬ್ಬಿ ತೋಲೆ, ಡಬ್ಬಿ ತಗೋರಿ ಇವನ್ನೆಲ್ಲ.
ಯಾರಿಲ್ರಿ ಅಂಗಡ್ಯಾಗ?
ಇಲ್ಲಿ ಅದಾರ ಇವ್ರ ಅಕ್ಕಾರೆ. ಏನ್ ಸುಳ್ಳು ಹೇಳ್ತೀರಿ? ಏ ಹೇಳ್ರಿ ಮ್ಯಾಲ ಹೇಳ್ರಿ ಅಕ್ಕಾರೆ.
ಏ ಎದ್ದಳ್ರಿ ಮ್ಯಾಲೆ.
ಅಲ್ರಿ, ಏ ಏ ಒಂದ್ ತಿಂಗಳ ಚಂದ, 2 ತಿಂಗಳ ಚಂದ ರೀ. ಏ ಎಷ್ಟೈತಿ ಇವ್ರದ್ದು ಬಾಕಿ?
ಯಾರು ತಮ್ಮ ನಿನ್ ನೋಡಿಲ್ಲ ನಾನ.
ಏನ್ ಲೇವ್ರ ನಮ್ಗ ಹಜ ಬಿಡ್ಸಿದ್ರಲ್ಲ.
ಏ ಅಲ್ರಿ, ನಾವೇನ್ ಗೊತ್ತಕ್ಕ ಹೇಳೋರ್ಗೆ? ಲೋನ್ ಇಸ್ಕೊಳ್ಬೇಕಾದ್ರೆ ಚಂದ ಬರ್ತಾರಲ್ಲ, ಅವಾಗ ಹೊಸ ಗೊತ್ತಕ್ಕೇವೆ. ಒಳಗ್ ಕೇಳಕ್ ಬಂದ ಏನ್ ಗೊತ್ತಕ್ಕ ಹೇಳೋರ್ಗೆ? ನಾವ್ ಯಾರು ಒಂದ ನಿಮ್ಗ ತೋರಿಸ್ತೇವ್ರಿ.
ನಿನ್ ನೋಡೇ ಇಲ್ಲೋ ತಮ್ಮ ನಾನ, ಅದಕ್ ಕೇಳಿದೆ.
ರೊಕ್ಕ ಎನ್ಸ್ಬೇಕಾರ ಅಲ್ಲೇ ಮುಂದೆ ಕುಂತಿದ್ನಲ್ರಿ ಅಕ್ಕಾರ. ಏನ್ ಆತಾರು ಜನ?
ಏ ರೊಕ್ಕ ಇದ್ದಾಗ ಮಂದಿ ಮಕ್ಕ ನೋಡ್ತಾರ, ಯಾರ್ಯಾರ ರೊಕ್ಕ ನೋಡ್ತಾರ.
ಏ ಪೋ ಕಾಲ್ ಬಾಳ
ನಿನ್ ನೋಡಿಲ್ ಬಿಡು ನಾನ.
ಅಷ್ಟು ಕೆಟ್ಟ ಐತಿ ನನ್ನ ಮಕ ನಂದ.
ನಂಗ ಅಷ್ಟೇ ಅಲ್ಲ, ಎಲ್ಲಾರ್ಗು ಹಂಗ ಅನಸ್ತೈತಿ.
ಅದು ಹೋಗ್ಲಿ ಬಿಡ್ಲೆ, ನಮ್ಮ ಮಕ ತೊಂದ್ರೆ ಮಾಡ್ತೀಗ. ಹಾ ಅಕ್ಕಾರ, ನೀವು ಒಟ್ಟ ನಮಗ ಟೋಟಲ್ ಬಾಕಿ ಕೊಡ್ಬೇಕು ನೀವು.
ಏನ್ ಕೊಡ್ಬೇಕು
ಎಷ್ಟ್ ಕೊಡ್ತೈತಿ ಇವ್ರು ಹೇಳ?
2 ಲಕ್ಷ ರೂಪಾಯಿ
2 ಲಕ್ಷ ರೂಪಾಯಿ ಮತ್ 20,000 ರೂಪಾಯಿ ಬಡ್ಡಿ.
ಬಡ್ಡಿ ಇವತ್ತು ಕೊಟ್ಟು ಬಿಡ್ರಿ ಅಲ್ಲ.
ದೇವ ಹೊಳ ಬಳ ಅಡ್ಡಾಡಕ್ ಆಗೋದಿಲ್ಲ ನಿಮ್ ಅಂಗಡಿಗೆ. ನಮ್ಮ ಚಪ್ಪಲ್ ಸೋದ ಯಾರ ಜೋಡಿಯಲ್ಲಿ
ನಿಮಗ? ಚಪ್ಪಲ್ ತಗೋನಾಕ ಪೇಮೆಂಟ್ ಕೊಡ್ತಾರ ಅವ್ರು, ಆದ್ರ ನೀವು ರೊಕ್ಕ ಇರ್ಲಾರ್ದ ಬಂದ್ರ ಎಲ್ಲಿಂತಾರು ನಾವು?
ರೊಕ್ಕಿಲ್ಲ ಅಂತ ನೋಡಿಲ್ಲ ಮಾಲ್ ಹೆಂಗ ಸರ್ ಇವನ್ನೆಲ್ಲ ಅದಲ್ಲ ನೋಡಿ. ಡವ್ ಶಾಂಪು ಅವನು ಇವನು ಅಕ್ಕಿ ಚೀಟ್ ಎಲ್ಲ ಇಟ್ರ.
ಖುಷಿ
ಏ ತೋಲೆ ಒಂದ್ ಸರ ಹೇಳ್ತಾನೆ.
ಇಡೀ ಇಲ್ಲೇ ತಣ್ಣಗ ರೊಕ್ಕ ಬರ್ದೇವ ಅದಕ್ಕ. ನಾನು ಅದ್ನ ಅಂತೇನಿ, ನಿಮ್ ಕಡೆ ಸಾಲ ಮಾಡಿ ರೊಕ್ಕ ಮಾಲ್ ಹಾಕ್ಸೇವಿ, ವ್ಯಾಪಾರ ಆಗವಲ್ ಅಂಗಡಿಗೆ. ಎಂತ ದರಿದ್ರ ಕೈಲೆ ಕೊಟ್ಟಿರೇನ ಸಾಲಾನ?
ಈ ವ್ಯಾಪಾರ ಅಲ್ಲಿಕ ನಾವೇನ್ ಮಾಡ್ಬೇಕ್ರಿ?
ನಮ್ಮ ಹೆಸರು ಹಾಕತ್ತಿರಲ್ಲ ನೀವು.
ತಗೋರಿನಲ್ಲ. ಹೌದ್, ಮತ್ತ ಏನ್ ವ್ಯಾಪಾರ ಇಲ್ಲ, ಬರೇ ಮಾಲ್ ತುಂಬೈತಿ, ಗಿರಾಕಿನೇ ಇಲ್ಲ. ಎಲ್ಲಿಂದ ತರು ನಿಮಗ್ ರೊಕ್ಕ ಕೊಡಾಕ?
ನಮಗ್ ಗೊತ್ತಿಲ್ರಿ, ನಮಗೆ ಒಟ್ಟು 2,20,000 ರೂಪಾಯಿ ಬೇಕ್ರಿ ಇಲ್ಲಿ.
ನಿಮ್ಗೆಲ್ಲಾ ಗೊತ್ತಿಲ್ರಿ.
ನೀವ್ ಬಂದ್ ಹಿಂಗ್ ನಿಂದ್ರ ನನ್ ರೊಕ್ಕ ಹಂಗಿಲ್ಲ ನಮ್ ಕಡೆ.
ನಾವ್ ಕುಂದಿರ್ತೇಬೇಕಾರೆ ಕುಂದ್ರಲೆ.
ಕುಂದ್ರು ಮಕ್ಕೋ, ಇಲ್ಲೇ ಊಟಕ್ ಹಾಕ್ತೀನಿ, ಊಟ ಮಾಡ್ಕೊಂಡ್ ಹೋಗು. ರೊಕ್ಕ ಮಾತ್ರ ಇಲ್ಲ ನಮ್ ಕಡೆ.
ನಮ್ಮ ಮತ್ ಮುಂದ್ ಬ್ಯಾರೆ ಅಂಗಡಿಗೆ ಹೋಗ್ಬೇಕ್ರಿ ನಾವ್ ಸಾಲ ತಗೊಂಬರಕ.
ನಾ ಎಲ್ಲಿಂದ ತರುನು? ನೀವ್ ಹಿಂಗ ಬಂದ್ರ ಮುಂಜಾನೆ ಗುಡ್ಲೆ ಇನ್ನು ಬೊನ್ಗೆ ಆಗಿಲ್ಲ ಅಂಗಡಿದೆ.
5 ರೂಪಾಯಿ ಬೊನ್ಗಿ ಮಾಡ್ಲೆ.
ನೀ 5 ರೂಪಾಯ್ದ್ ಮಾಡೋ, 10 ರೂಪಾಯ್ದ್ ಮಾಡೋ, ಇಲ್ಲ.
ಅಕ್ಕಾರ ಹಿಂಗ ಮಾಡಿದ್ರ ಹೆಂಗ್ರಿ ನೋಡ್ರಿ, ಒಟ್ಟು ನೀವು ಕರ್ನೆ ತೋರ್ರಿ. ಅಲ್ಲ, ನಾವ್ ರೊಕ್ಕ ಕೊಟ್ಟಿವಿ ನಿಮ್ ಜೀವನ ನಡೀಲಿ ಅಂತೇಳಿ ನೀವು ನಮಗ ಗೋಟಾಟ ಆತ್ರ ಅಲ್ರಿ. ಲಾಸ್ಟ್ ಕಡಿಕ್ 1 ಲಕ್ಷ ರೂಪಾಯಿ ಕೊಡ್ರಿ ನಮ್ಗೀಗ.
ಹಂಗ ನೋಡ್ತಮ್ಮ, ನಾನು ನಿನ್ಗ ಅಗ್ದಿ ಚಂದಗನ ಹೇಳಾಕತ್ತೇನಿ. ಹಗ್ಲೆ ಮುಗ್ಲೆ ಹಿಂಗ ಅಂಗಡಿ ಬಂದ್ ಏನಾರ ಗಿರಾಕ್ ಇದ್ದಾಗ ನೀವು ಬಂದ್ರ ನಾ ಕಂಪ್ಲೇಂಟ್ ಕೊಡ್ತೇನೆ ನೋಡ್ ಮತ್ತ.
ಏನ್ ಲೇ ಕಂಪ್ಲೇಂಟ್ ಕೊಡ್ತೇನೆ ಅನ್ನತ್ತಾರಲ್ಲಿ ಇವ್ರು.
ನೀವ್ ಏನಾರ ಮಾಡ್ರಿಪ್ಪ, ನಾ ಹೋಗ್ತೀವಿ.
ಲೇ ಲೇ ಒಬ್ಬನೇ ಬಿಟ್ಟು ಹೋಗ್ಬಳ್ಳಿ ನೋಡ್ರಿ ಮೇಡಮ್, ಇನ್ನೊಂದ್ ತಿಂಗಳ ಕೊಡ್ಬೇಕು ನೋಡ್ರಿ ನೀವು. ವಜ್ಜಾಕತ್ ಇಲ್ಕಂದ್ರ ಏನಾರ ಮಾಡಿ ತುಂಬಕ್ ನೋಡ್ರಿ ನೀವು.
ಹೋಗ್ ಹೋಗು, ಇಂಥವ್ರ ಬಾಳ್ ಮಂದಿ ನೋಡಿ ನಾನ್. ವ್ಯಾಪಾರ ಎಲ್ಲ ಹೊತ್ನಾಗ ಸಾಲ ಕೇಳಾಕ್ ಬರ್ತಾನಂತೀವ. ಇರ್ಲು. ಯವ್ವ, ಇವತ್ತ ಹೆಂಗಾರ ಮಾಡಿ ನೆವ ಮಾಡಿ ನಾನ ಹೆದರ್ಸಿ ಕಳ್ಸ್ಯಾನ ಅವಂಗ. ಈಗ ಮುಂದಿನ ಸಲ ಏನಾರ ಅವ್ರ ಸರ್ನ ಕರ್ಕೊಂಡ್ ಬಂದ್ರ ಅವಾಗ ಕೊಡಬೇಕು. ಏನ್ ಮಾಡೋದು ಅವಾಗ? ಹಂಗ ನಂಗ್ ಸಾಲ ತಗದು ಇವ್ರದೊಂದ್ ಸ್ವಲ್ಪ ಕೊಟ್ರ ಅಥವಾ ಇವ ನಿಗ್ರನ ಬಾಳ ಆಗೈತಿ ಇವ್ರದ್ದು.
ಲೇ ತಡಿಲಿ ಲೇ, ಒಬ್ಬನೇ ಬಿಟ್ಟು ಉಂಟೆ ಲೇ, ಕಂಪ್ಲೇಂಟ್ ಕೊಡ್ತೇನೆ ಅನ್ನಕತ್ತಾರ ಅವ್ರೆ.
ಏ ಏನ್ ಲೇ, ಸಾಲ ಇಸ್ಕೊಂಡ್ ಮಟ ಇಸ್ಕೊಂಡ್ ಏನ ಧಮ್ಕಿ ಕೊಡತಾರಪ್ಪ ನಮ್ಗ.
ಅಲ್ಲಿ ಆ ಧಮ್ಕಿ ಕೊಡ್ದ ಅಲ್ಲಿ ಕಂಪ್ಲೇಂಟ್ ಕೊಟ್ರೆ ನಾ ಒಬ್ಬನೇ ಉಳ್ಕೋಬೇಕಲ್ಲೇ, ನೀನು ಬರ್ಬೇಕಿಲ್ಲ ನನ್ ಕೂಡ.
ಏ ಬ್ಯಾರೆ ಮನಿಗೆ ಹೋಗೋಣ ಬಾಯ್.
ಏ ಬ್ಯಾರೆ ಕಡೆ ಹೊರಗೆ ಕೇಳಾಕ ನೀ ಕಂಪ್ಲೇಂಟ್ ಬಿಟ್ಟು ಹೋಗ್ಬಾಡ್ಲೇಪ, ನೀ ಇಬ್ರು ಒಮ್ಮೆಕ್ ಹೋಗುನ.
ಹಾ ಹಾ ಹಾ
ಇದ ನಮ್ಮ ಮನೆ ಅದ.
ಇದ ನೋಡದ್ ಮನಿ.
ಆಧಾರ ಒಳಗವ್ರ
ಅದ ಬಾ. ಆಂಟಿ
ಅದೇನ್ರಿ ಇಲ್ರಿ ಒಳಗ ಒಳಗ್ ಹೋಗೋಣ.
ಆಂಟಿ ಬ್ಯಾಳಿಪ ಹೊರಗಿಟ್ರ.
ಹೊರಗ್ ಬಿಟ್ರ ಮೊದ್ಲ ಸಾಲ ಕೇಳಾಕತ್ತದ ಸಂಕಟ ಆಗಿರ್ತೈತ ಅವ್ರಿಗೆ.
ಹ್ಮ್ ಆಂಟಿ
ಅದಾರ ಇಲ್ಲಿ ಯಾರ್ರೇ?
ಅದ ನೋಡತೇನಿ.
ಒಳಗ್ ಹೋಗೋಣ, ಒಳಗ್ ಹೋದ್ಬೇಡ ಮತ್ತೆ ಕೇಸ್ ಮಾಡ್ತಾರ.
ಹಾ
ಏನಾತ್ರಿ ಅಣ್ಣ, ಹಂಗ್ಯಾಕ್ ಹೊಯ್ಕೊಳತ್ತೀರಿ?
ಏನ್ ಇವ್ರು ಸಾಲ ನಾವ್ ಕೊಟ್ಟಿವಿ ನಮಗ ಹೋಗ್ಕೊಳಕತ್ತಾರ ಸಾಲ ಕೇಳಕ್ ಬಂದ್ರ
ಏನ್ರಿ ಅಣ್ಣಾರ ಅದಾರ್ರಿ?
ಅದಾರನ್ರಿ?
ಇವ್ರ್ಯಾಕ್ ಬಂದ್ರಪ್ಪ ಇಲ್ಲಿ ಈಗ? ಹಾ, ಅಯ್ಯೋ, ಸಾಲ ಕೇಳಾಕ್ ಬಂದಾರ ಇವ್ರ. ಈಕಿ ಏನಂತಾಳ ಏನು ಗೊತ್ತಿಲ್ಲ.
ಎಲ್ಲದಾರ್ರಿ ಅಣ್ಣಾರ? ಹಾ, ಇದ ಹೌದಲ್ಲ ಅವ್ರ ಮನಿ?
ಒಂದ್ ಸ್ವಲ್ಪ ಅಂತಡ್ರಿ.
ಹಾ ಹೋಗ್ಬರ್ರಿ. ಏ ರೊಕ್ಕ ರೊಕ್ಕ ಹಾ ರೊಕ್ಕ ತರಕ ಹೋಗ್ಬೇಕ.
ರೊಕ್ಕ ತರಕ್ ಹೋಗಿರ್ಬೋದು ನೋಡ.
ಎಷ್ಟು ಇರ್ಬಲ್ಲ ಸಾಲ ಅವ್ರದ? 1,75,000 ಮತ್ತ್ 15,000, ಟೋಟಲ್ 2 ಲಕ್ಷ.
ಹೇ ಬ್ಯಾಂಕಿಗೆ ಹೋಗ್ತೀವ, ಎದಕ್ ಹೋಗ್ತಿಲ್ಲ ಕೆಲ್ಸಕ್ಕ?
ಎಷ್ಟಾಕತ್ತೆ? 1 ಲಕ್ಷದ, ಓ ಸಾರಿ, 1,85,000 ಆಕೈತೆ.
ಹಾ ಮತ್ತೆ ಇಸ್ಕೊಂಡ ಹೋಗ್ಬಿಡುನ್ಲಿಪ್ಪ.
ಸುಮ್ಮನೆ ಇಸ್ಕೊಂಡು ಹೋಗ್ಬಿಡೋಣ. ಹಾ ಓಕೆ ಓಕೆ, ಬಾ ಇವ್ರು ಕರೆಕ್ಟ್ ಕೊಟ್ರೆ ಸಾಕ.
ಬಾಯಿಲಿ ಬಾಯಿಲಿ,
ಈಗ ಏನಾತ್ರಿ ನಿಂದ? ಯಾರವ್ರ?
ಈ ಕುಂದ್ರಿ ಇಲ್ಲಿ ಹೇಳ್ತೇನಿ. ಬ್ಯಾಂಕ್ದವ್ರವ್ರ ರೊಕ್ಕ ತೆಗಸ್ಕೊಂಡ್ ಬಂದೇ ಇಲ್ಲ, ಅದ್ರದ್ದು.
ಯಾವ ರೊಕ್ಕ?
ಯಾವ್ದಂತ ಕೇಳ್ತಿ ಇಲ್ಲ, 1,75,000 ರೂಪಾಯಿ ಮನಿ ಸಂಬಂಧ ತಗೊಂಡಿಲ್ಲ ಅವತ್ತಿಗೆ.
ಓ ಆತನ ಇದು.
ಈಗ ನಾ ಏನ್ ಹೇಳೇನಿ ಅಷ್ಟ ಹೇಳ, ನಾ ಇಲ್ಲಂತನ ಮನ್ಯಾಗ. ಹಾ ಹೋಗ್ ಹೋಗ್ ಶಾನೆ ಅಂತ ಹೋಗ್.
ಇನ್ನೂ ಬರವಲ್ರಲ್ಲಿ ಅವ್ರು, ನಮಗೂ ಅವಲಿಕ್ ಬುಲಿಕ್ ಮಾಡಾಕತ್ತಾರ.
ಬಂದ್ರ ಬಂದ್ರ ರೊಕ್ಕ ತಗೊಂಬಂದ್ರು.
ಹಾ ಬಂದ್ರ ರೊಕ್ಕ ಕೊಡ್ರಿ ಇಲ್ಲ, ಏ ಬ್ಯಾಗ್ ತಗಲಿ ಇಸ್ಕೋ.
ಬ್ಯಾಗ್ ಕೊಡು.
ಹಾ ರೊಕ್ಕ ಕೊಡ್ರಿ, ರೊಕ್ಕ ಅಲ್ಲವ್ರಿ ಹೇಳ್ರಿ ಎಲ್ಲ.
ಅಣ್ಣ ಅವ್ರಿಲ್ಲ ಹೇಳಾತಾರ.
ಹಾ ಅವ್ರ ಒಳಗ ಇಲ್ಲ ಅಂತ ಹೇಳಾಕತ್ತಾರಂತ.
ಅವ್ರಿಲ್ಲಂತ ಹೇಳತ್ತಾರಂತ.
ಏ ಅಂತಕಿ ಸಿಕ್ಕಾಳು ಈಕಿ, ಈಕಿಗೇನೋ ಅಂದ್ ಕಳ್ಸಿದ್ರೆ ಏನೋ ಎಂದಾಳಿ ಇಲ್ಲಕಿ. ಅಯ್ಯೋ ಯಪ್ಪ ಯಪ್ಪ ಯಪ್ಪ.
ಅಣ್ಣ ಇಲ್ರಿ ಅಣ್ಣ, ಅಣ್ಣ
ನೋಡ್ದೆ ಬಿಡ್ರಿ, ನೋಡ್ದೆ ಬಿಡ್ರಿ ಇಲ್ಲಿ.
ಮೀನಾ ಮಸ್ತ್ ಐತ್ಲಾ?
ಏನಿದೆ ಬಂದಿದೆ? ಅಲ್ಲ ಮಗ ನೋಡು, ನಮ್ಗೆ ಗೊತ್ತಾಗ್ಬಾರ್ದು ಅಂತೇಳಿ ಹೆಂಗ್ ದಕ್ಕೊಂಡಾನ.
ಏನಾರು ಡೈಲಾಗ್ ಹೋಗ್ಯವ.
ಡೈಲಾಗ್ ಇಲ್ಲ ನೋಡಿ ಅಣ್ಣಾರ, ಸುಣ್ಣ ತಂಬಾಕ ಐತೇನ್ರಿ?
ಏನಿಲ್ರಿ?
ಏ ನಮ್ ಕಡೆ ಐತ್ ಬರ್ರಿ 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 ಏ ಬರ್ರಿ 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 ಬರ್ರಿ.
ಎದಳ್ರಿ ಮ್ಯಾಲ ಎದಳ್ರಿ.
ಏ ನೀವೇನ್ರಿ?
ಏ ನಾವ ರೀ.
ಬರ್ರಿ ಚಾ ಕುಡಿಯೋಣಂತ ಬರ್ರಿ.
ಏ ಬರ್ರಿ ಬರ್ರಿ, ಕುರ್ಚಿ ಕುಂದ್ರ ಬರ್ರಿ ಇಲ್ಲಿ.
ಕುಂದರ್ರಿ, ಒಂದ್ 5 ನಿಮಿಷ ಕುಂದರ್ರಿ.
ಅಲ್ಲಿ ಕುಂದ್ರಿ,
ಅಲ್ರಿ, ಒಂದ್ 5 ನಿಮಿಷ ಕುಂದರ್ರಿ.
ಕುಂದ್ರ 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 ಕುಂದ್ರ. ಈಗ ನಿಮ್ಮ ಸಾಲ ಎಷ್ಟ್ ಕೊಡ್ಬೇಕಂದ್ರ ನೀವ
ಏ ಚಾ ಮಾಡ್ಕೊಂಡ್ ಬರೋಗ್ ಹೋಗ್, ಅಷ್ಟರ ಮಾಡ್ಕೊಂಡ್ ಬರೋಕ್ ಹೋಗ್.
ಚಾ ಕೊಟ್ಟ ಉಪ್ಪು ಕಡಿಮೆ ಇರ್ಲಿ.
ಉಪ್ಪಲ್ರಿ ಸಕ್ರಿ.
ಅಯ್ಯೇ ಸಾಲ ಕೇಳಕ್ ಬಂದ ಉಪ್ಪು ಹಾಕ್ತಾರ ಬಾಳ ಮಂದಿ ನಮಗ, ಅದಕ್ಕಾಗಿ ಚಾ ಕೊಡೋದ ಬಿಟ್ಟೆ. ನಿಮ್ ಚಾನೋ ಬೇಡ ಏನೋ ಬೇಡ್ರಿ.
ಹಂಗ ನಾವಿಲ್ರಿ, ಹಂಗ ನಾವಿಲ್ರಿ.
ಅಯ್ಯ ನೋಡಿದ್ವಲ್ರಿ ಈಗ ನೋಡಿದ್ವಲ್ರಿ ನಿಮ್ಮನ್ನ.
ಹೋಗ ಮಕ ಹೆಂಗ್ ನೋಡಾತಿ ಹೋಗತ್ತ.
ಈಗ ನೀವು ಟೋಟಲ್ 1.85 ಕೊಡ್ಬೇಕು ನೀವು.
ಹಾ
ನೀವು ರೊಕ್ಕ ಕೊಡ್ತೀರ TV, fridge, fan, light ಎಲ್ಲ?
ಏ ಅಣ್ಣ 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 ಅಂಥವೆಲ್ಲ ಹೇಳಕ್ ಹೋಗ್ಬೇಡ್ರಿ.
ಹಾ
ಕೊಡ್ತೇವೆ ಒಂದ್ ತಡ್ರಿ, ಒಂದಿಟ್ಟು ಕಷ್ಟದ್ನಾಗ ಅದೇವ್ ನಾವು. ನಾ ಒಂದ್ 2 ದಿವ್ಸ ಟೈಮ್ ಕೊಡ್ನ ಹಂಗ್ಯಾಕ್
ಆಗೋದಿಲ್ಲ, ಟೈಮ್ ಮಾತ್ರ ಕೊಡಕ್ ಆಗೋದಿಲ್ಲ ನೋಡು, ನಮಗ ಸಾಕಾಗ ಹೋಗೈತಿ ಇಲ್ಲಿ.
ಬಿಡ್ಲು. ನಿಂಗೆ 2 ದಿನ ಆತ ಟೈಮ್ ಕೊಡತ್ತೆ.
ಹಾ ಹೋದ್ ಸಲ ಬಂದ ಮನಿ ಕಿಲಿ ಹಾಕಿರಿ, ಈ ಸಲ ಬಂದಿದ್ರು ಮನ್ಯಾಗ ಇಲ್ಲ ಅಂತೇಳಿ ಸುಳ್ಳು ಹೇಳ್ತೀರಿ.
ಹ್ಮ್. ಏ ಹಂಗ ಹೇಳಿಲ್ರಿ ನಾ.
ಏ ನಮ್ಮ ಹುಚ್ಚ ಮಾಡಿರ ನಮ್ಮನ್ನ.
ಏ ಅಕ್ಕಿನ ಹುಚ್ಚಿ ಅದಲ್ರಿ ಆಕಿ.
ಈಗ ನೋಡ್ರ ಟಿವಿ ಫ್ರಿಜ್ ಮಾಡ್ಕೊಂಡು ಹೋಗ್ತೇವ ನೋಡಪ್ಪ, ತಗೊಂಡ್ ತಗೊಂಡ್ ಎಬ್ಸ್ಕೊಂಡು ಹೋಗೋಣ.
ಏ ಹಂಗ್ ಮಾಡಕ್ ಹೋಗ್ಬೇಡ್ರಿ, ಹಂಗ್ ಮಾಡಕ್ ಹೋಗ್ಬೇಡ್ರಿ.
ಹಾ
ನಾ ಒಂದ್ 2 ದಿವ್ಸ ಟೈಮ್ ಕೊಡ್ನ
ಆಗೋದಿಲ್ಲ
ಅಣ್ಣ ನೋಡ್ರಲ್ಲ, ಸ್ವಲ್ಪ ಟೈಮ್ ಕೊಡ್ರಿ.
ಕೊಡ್ರಿ ನಮಗ, ನಾವು ಬಟ್ ಬೇಕು ನೋಡ್ರಿ, ನಮ್ ತಗೊಂಡ್ ಹೋಗಾರ ಈಗ ನಾವು.
ಅಣ್ಣ. ಅಣ್ಣ ಒಂದ್ 2 ದಿವ್ಸ ಟೈಮ್ ಕೊಡ್ನ.
ಆಗೋದಿಲ್ರಿ. ಏ ಟಿವಿ ಫ್ಯಾನ್ ಎಬ್ಸ್ಕೊಂಡು ಹೋಗ್ಬಿಡೋಣ ನನ್ಪ,
ಏ ನಿಮ್ ಕಾಲ್ ಮುಗಿತೆ, ನಂಗ್ ಮಾಡಕ್ ಹೋಗ್ಬೇಡ್ರಿ ಅಣ್ಣ.
ಹೆಂಗ್ ಮಾಡ್ತೀನಿ ಮಾಡಿ ಜಲ್ದಿ.
ಏ ನಿನ್ನ ತಾಳಿ ಗಿಳಿ ಏನೇನ್ ಅದಾವಲ್ಲ ಎಲ್ಲಾ ತಗೊಂಬಂದು.
ಅದನ್ನೆಲ್ಲ ಎಲ್ಲಿಟ್ಟ ನೀವ್? ಅದನ್ನು ಮಾರ್ಕೊಂಡ್ ತಿನ್ನಾನ.
ಅಷ್ಟು ಪರಿಸ್ಥಿತಿ ಕೆಟ್ಟೈತೆ ಇವ್ರದ್ದು. ಬೇಡ, ಆರಾಮ್ ಕೊಡ್ಲಿ ಅವ್ರು, ಆರಾಮ್ ಕೊಡ್ರಿ ಅವ್ರು.
ಒಳ್ಳೆ ಬ್ಯಾಗ್.
ಬಾ.
ಓನಲ್ಲ
ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ,
ಕರಿಮಣಿ ಮಾಲೀಕ ನೀನಲ್ಲ.
ಏ ಇದು ನೋಡಿ ಕಾಂಡೇ ಇಲ್ಲ ನಾನು.
ಚಲೋ ಬಂದಿಲ್ಲಪ್ಪ ಇದು. ಇನ್ನ ಮಾಡೋಣ್ರಿ, ಚಂದಾಗ್ ಮಾಡ್ರಿ ಎಲ್ಲಾರು.
ಇದು ಹೌದಲ್ಲಿ, ಅದು ಮನೆ ಅವ್ರದ.
ಏನೇನ ಹೋಗ್ ನೋಡುಂಬಾ.
ಮತ್ತೆ
ಓನಲ್ಲ ನೀನಲ್ಲ,
ಕರಿಮಣಿ ಮಾಲೀಕ ನೀನಲ್ಲ.
ಏ ನಾನು ನಾವ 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 ನಾವ್ರಿ ನಾವ್ರಿ ನಾವ್ ನಾನು.
ಏ ನಾನ್ಲೇ.
ನಾನು.
ನಾನ್ಲೇ.
ಏನ್ ಸಣ್ಣವದೇ ನಾ ದೊಡ್ಡವ ನಾನ.
ಏ ನಾನು ದೊಡ್ಡವದಿಲ್ಲೇ.
ಏ ಹೈಟ್ ನೋಡು.
ಹೈಟ್ ನೋಡ್ಲೆ.
ಅಂದ್ ಹೈಟ್ ಮಾಡ.
ರೀ.
ಏನ್ ಬೇಬಿ?
ರೀ.
ಏನಾತ್ರಿ?
ರೀ.
ಏನಾತ? ನೀವ ಹೋದಲ್ಲಿ ಮೂರು ಮಂದಿ ಬಂದ್ ಲೋನ್ ಇಸ್ಕೊಂಡ್ರ. ಸಂಗ್ಯಾ ಗಂಗ್ಯಾ ಮಂಗ್ಯಾ ಕಟ್ರಲೆ ಲೋನ್.
ನೋಡ್ರಿ ಇವ್ರು ವಿಡಿಯೋ ಮಾಡಾಕತ್ರ ಬಾಳ ಕಾಡ್ಸಾಕತ್ತಾರ ಇವ್ರು. ನೋಡ್ರಿ ನಾ ಎಷ್ಟೊಂದ್ ರೀಲ್ಸ್ ಮಾಡಾಕತ್ತೇವಿ, ಇವ್ರು ಬಂದ್ ಕಾಡ್ಸಾಕತ್ತಾರ ನೋಡ್ರಿ ನಮಗ.
ಹೌದ್ ಬೇಬಿ ಇವ್ರ.
ಬಾಯ್.
ನೋಡಲ್ಲ ಹೆಂಗ್ ಎದ್ರ ಹೋದ್ರ. ಕರಿಮನಿ ಮಾಲೀಕ ನಾ ನಾನ ನಾನ ನಾನ.
ಯಾರು ಗೊತ್ತಾತೇನ್ಲೆ ಅವ್ರಿಬ್ರು?
ಗೊತ್ತಾತ, ಹೋದ್ ತಿಂಗ್ಳು ಬ್ಯಾಂಕ್ನ್ಯಾಗ ಸಾಲ ಕೊಟ್ಟಿದ್ದಲ್ಲ ಅವ್ನು ನೋಡ್ಲಿ.
ನಮ್ ಹಿಂತರ್ಗಿ ಕಟ್ಸಲ್ಲ ಇದನ್ನ ಯಾವ ತಗೊಂಡ್ ಹೊಡೆದ್ ಬಿಡು ನೋಡಿ.
ನಾವು ಏನೋ ಇಲ್ಲಿ ನಮ್ ಹಿಂತರ್ಗಿದ್ರಿ ಅಂತದ್ರಾಗ ಅವ್ರ ಬರ್ತಾರೆ ಅವ್ರೊಳಗ.
ನಾ ಹೌದು, ನಾ ಹೌದು, ನಾ ಕರಿಮನಿ ಮಾಲೀಕ.
ಸಾರಿ, ಒಳಗ್ ಬರೋಣ, ಗೊತ್ತಾಗ್ಲಿಲ್ಲ ನನಗೆ.
ನೋಡಲ್ಲ ಹವಾ ಹಂಗೈತೆ. ಹೆದರಿ ಹೆದರಿ ನಿಮ್ ಹುಡುಗರು ನೋಡಲ್ಲ. ನಡ್ರಿ ನಡ್ರಿ.
ಚಾ ಇಡ್ಬ.
ನಡ್ರಿ. ಚಾಲ ಸರ್ಬತ್ತ.
ನಡ್ರಿ ನಾವ್ ಹೊಂಟ ಒಳಗ್ ನಡ್ರಿ.
ಬರ್ರಿ ಬರ್ರಿ. ಕ್ಯಾಶ್ ಕೊಡ್ತೀರಿ, ಚೆಕ್ ಕೊಡ್ತೀರಿ?
ನಾ ಕೊಡ್ತಾ ಕುಂಡ್ರಣ, ನಮ್ಮ ಮನಿಗ್ ಬಂದಾರ ನಾ ಅತಿಥಿಗಳು ಹಂಗೆ ಕಳ್ಸೋಂಗ್ಲಣ, ಏನಾರ ಕೊಟ್ಟು ಕಳ್ಸ್ತಾನ.
ಆಯ್ತು.
ಬರ್ಲಿಲ್ಲ ಉಂಟ, ಬರ್ಲಿಲ್ಲ ಉಂಟ.
ಅವಲಕ್ಕಿ ಮಾಡ್ಕೊಂಬರ್ರಿ. ದೋಸ್ತ, ಏನ್ಲೇ ಹೋದ್ ಸಲ ಬಂದಾಗ ಇಲ್ಲ ಅಂತೇಳಿ ಬೈದ್ ಕಳ್ಸಿದ್ರು.
ಪ್ರೀತಿ ಮಾಡಿ ಚಾ ಕೊಡತ್ತಾಳ.
ಹಾ, ನನಗನ್ಸಿ ಮಟ್ಟಿಗೆ ಅಷ್ಟ್ರು ಹೋಗಿ ಬಡ್ಡಿ ಗಿಡ್ಡಿ ಕಡಿಮೆ ಮಾಡಿ ಅಂತೇಳಿ ಕೇಳ್ಕೊಂತಿರ್ಬೇಕು ಅವ್ರು. ನೋಡ್ತಾರೆ ಪಾಪ, ನಮ್ಮ ಕೈಲಾಗ ಸಹಾಯ ನಾವು ಮಾಡೋಣ.
ರೀ ಅದ ಬಂಗಾರ ಚೈನ್ ತಂದು ಕೊಟ್ಟಿದ್ವಲ್ರಿ, ಅದ್ರದ್ದ ರೀ ಅದ್ ರೊಕ್ಕ.
ಇದೇನ್ರಿ?
ಹಾ.
ಇದು ಸಾಲ ಮಾಡ್ತಂದ್ ಕೊಟ್ಟಿರಿ?
ಹಾ.
ಬೇಬಿ, ನಿಮ್ ಫೋನ್ ಕೊಡ್ಸಿದ್ದು ಅದರ ಗೊತ್ತಾಗ.
ಇದನ್ನು ಸಾಲ ಮಾಡಿ ತಗೊಂಬಂದಿರಿ?
ಹಾ.
ಬೇಬಿ, ನಿಂಗೆ ಡೈಮಂಡ್ ಸರ ತಂದು ಕೊಟ್ಟೆ ಅಲ್ಲ, ಅದಕ್ಕ ಸಾಲ ಮಾಡಿದ್ದೆ.
ನಾವ್ ನೋಡ್ರಿ ದುಡ್ಡು ತಗೋಣ ಅಂತ ಅನ್ಕೊಂಡಿವಿ, ನೀವು ನೋಡ್ರಿ ಸಾಲ ಮಾಡಿ ತಗೊಂಬಂದಿರಿ. ಬೇಬಿ ಸಾಲ
ದುಡ್ದಿದ್ದ ನಿಮ್ಮ ಮೇಕಪ್ಗೆ ಸಾಲಂಗಿಲ್ಲ, ಹಿಂಗಾಗಿ ಸಾಲ ಮಾಡ್ತಿದ್ವಿ. ಈಗ ಅದೆಲ್ಲ ಆಗೈತಿ, ಹೋಗ್ಲಿ. ನಾವು ಪ್ಲ್ಯಾನ್ ಹೇಳ್ತೇವೆ ಹಂಗೆ ಮಾಡ್ರಿ. ಅವ್ರು ಹೆಂಗೋದ್ರು ನಿಮ್ಮನ್ನ ಕಳ್ಸ್ಯಾರ, ಅವ್ರನ್ನ ಎಳದ್ ಹೊಡೆದ್ ಬಿಡ್ರಿ. ನಾವು ಹೊಡ್ತಿದ್ವಿ, ಮತ್ತು ಕೋರ್ಟು ಕೇಸು ಅಂತ ಆಕೈತಿ ಅದಕ್ಕೆ.
ಗಂಡ್ಮಕ್ಳು ಹೊಡ್ರೆ ತಪ್ಪು ಬರ್ತೈತೆ, ಅದಕ್ಕೆ ನೀವು ಹೆಣ್ಮಕ್ಳು ಹೊಡೆದ್ ಬಿಡ್ರಿ.
ಈಗ ನಿಮ್ಮ ಮ್ಯಾಗ ಐತಿ ಎಲ್ಲ. ಸಾಕ್ಷಿ ಕೊಡ್ಬೇಕಲ್ಲ ಮನ್ಯಾಗ.
ಅಣ್ಣ, ಇನ್ನೊಮ್ಮೆ ಯಾ ನಮ್ನ ಹೊಡೆದ್ರು ನಂಗ.
ಹೊಡ್ದಾಗ ನಂಗೆ ಹೊಡೆದಾರ ಇಲ್ಲಿ.
ಆಗ ನನ್ ಮ್ಯಾಲ ಕಾಲ ಇಟ್ಲ ಹಾಕಿಲ್ಲ.
ಇನ್ನೇನ್ ಸಾಲ ಕೇಳೋದ ಬೇಡ.
ಬರುಲ್ಲ ಅಣ್ಣ, ಬಿಟ್ಟು ಬಿಡ್ತೀನಿ ಕೆಲ್ಸ.
ಅಲ್ಲ, ನಾ ಮೊದಲ್ ಬಿಡ್ತೇನೆ, ಹೋಗಿ ರಿಸಲ್ಟ್ ಲೆಟರ್ ಬರಿತೀನಿ ಹೋಗಿ.
ನಾನು ಹಂಗ ಮಾಡ್ತೀನಿ.